ನಮಸ್ಕಾರ, welcome to YOYO TV Kannada. ಈಗ ಹೇಗಾಗಿದೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದೆ ಎನ್ನುವುದಕ್ಕಿಂತ ಸಿದ್ದರಾಮಯ್ಯ ತಿಂಗಳು ತಿಂಗಳು ಮಹಿಳೆಯರ ಬ್ಯಾಂಕ್ ಖಾತೆಗೆ ಹಣ ಹಾಕಿದ್ರೆ ಮಾತ್ರ ಬಚಾವ್ ಅನ್ನೋ ರೀತಿಯಾಗಿದೆ. ಯಾಕಂದ್ರೆ ಹಣ ಬರೋದು ಸ್ವಲ್ಪ ತಡವಾದ್ರೂ ಮಹಿಳೆಯರಿಂದ ಬರುವ ಮಾತುಗಳು ಬೇರೆ ಸ್ವರೂಪವನ್ನೇ ತಲುಪುತ್ತಿದೆ. ಅದೇನು ಸಿದ್ದರಾಮಯ್ಯ ಅವರ ಮನೆಯಲ್ಲಿ ಹುಟ್ಟಿ ಅವರಿಗಾಗಿ ದುಡಿತಾ ಇದ್ದಾರೇನೋ ಅನ್ನೋ ಒಂದು ಅಧಿಕಾರದ ಮಾತು ಮಹಿಳೆಯರದ್ದಾಗಿದೆ. ಇದು ತಪ್ಪಲ್ಲ, ಯಾಕಂದ್ರೆ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೂ ಬರುವ ಮುನ್ನ ಕೊಟ್ಟ ಭರವಸೆ ಎಫೆಕ್ಟ್ ಈಗ ಮಾಡಿದ್ದುಣ್ಣೋ ಮಹಾರಾಯ ಎನ್ನುವ ಹಾಗಾಗಿದೆ. ಜಾರಿಯಾದ 5 ಯೋಜನೆಗಳು ಸರಾಗವಾಗಿ ನಡೆಯುತ್ತಿವೆ ಎಂದ್ರೆ ಸುಳ್ಳು. ಅಡ್ಜಸ್ಟ್ ಮಾಡಿ ಮಾಡಿ ಹಣ ಹೊಂದಿಸುವ ಪರಿಸ್ಥಿತಿ ಇದಾಗಿದೆ. ಈ ಮಾತನ್ನ ವಿರೋಧ ಪಕ್ಷದವರಿಗಿಂತ ಕೈ ನಾಯಕರೇ ಹೆಚ್ಚು ನುಡಿಯುತ್ತಿದ್ದಾರೆ. ಹೀಗಾಗಿ 5 ಯೋಜನೆಗಳಲ್ಲಿ 2 ಯೋಜನೆಗಳನ್ನ ನಿಲ್ಲಿಸಲೇಬೇಕು ಎಂದು ಪಟ್ಟು ಹಿಡಿಯಲಾಗಿದೆ. ಹೌದು, ಮುಂದೊಂದು ದಿನ ಸಿದ್ದರಾಮಯ್ಯ ಅವರನ್ನ ಮರೆತರು ಜನ ಗ್ಯಾರಂಟಿ ಬಗ್ಗೆ ಮರೆಯಲ್ಲ. 5 ಯೋಜನೆಗಳಲ್ಲಿ ಮಹಿಳೆಯರಿಗೆಂದೇ ಪ್ರಸಿದ್ಧವಾದ ಗೃಹಲಕ್ಷ್ಮಿ ಹಾಗೂ ಶಕ್ತಿ ಯೋಜನೆ ಹೆಚ್ಚು ಸೌಂಡ್ ಮಾಡ್ತಿವೆ. ಇದಕ್ಕಾಗಿ ಸರ್ಕಾರ ಹಣವನ್ನ ಮಳೆಯ ರೀತಿ ಸುರಿಸಬೇಕಾಗುತ್ತಿದೆ. ಹಾಗಾಗಿ ಈ 2 ಯೋಜನೆಗಳ ವಿರುದ್ಧ ಧ್ವನಿ ಎತ್ತಿರುವ ವಿಜಯನಗರ ಶಾಸಕ HR Gaviyappa ಅನುದಾನದ ತಾರತಮ್ಯವನ್ನ ಶಮನ ಮಾಡಬಹುದು ಎಂದಿದ್ದಾರೆ. ವಿಜಯನಗರ ಅನುದಾನ ಬಿಡುಗಡೆಯಲ್ಲಿ ತಾರತಮ್ಯವಾಗಿದೆ ಎಂದು ಗವಿಯಪ್ಪ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಲೇ ಇದ್ದಾರೆ. ಹಾಗಾಗಿ ಹಣ ಇಲ್ಲದಿದ್ರೆ ಯೋಜನೆಗಳನ್ನ ನಿಲ್ಲಿಸಬಹುದು ಎಂದು ನೇರವಾಗಿ ಹೇಳುತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಅವರು, ಖಾತ್ರಿ ಯೋಜನೆಗಳಿಂದ ಜನರಿಗೆ ಮನೆ ನೀಡುವುದು ಕಷ್ಟಕರವಾಗಿದೆ. 2-3 ಖಾತ್ರಿ ಯೋಜನೆಗಳನ್ನ ರದ್ದುಗೊಳಿಸುವಂತೆ ನಾನು ಸಿಎಂಗೆ ಮನವಿ ಮಾಡುತ್ತೇನೆ ಎಂದಿದ್ದಾರೆ. ಜೊತೆಗೆ ಅಕ್ಕಪಕ್ಕದ ಕ್ಷೇತ್ರಗಳಿಗೆ 60ರಿಂದ 70 ಕೋಟಿ ರೂಪಾಯಿಗಳನ್ನ ನಿಗದಿಪಡಿಸಿದ್ರೆ ವಿಜಯನಗರಕ್ಕೆ ಕೇವಲ 22 ಕೋಟಿ ರೂಪಾಯಿಗಳನ್ನ ನೀಡಿರುವುದು ಖಂಡನೀಯ ಎಂದಿದ್ದಾರೆ. ಆದರೆ ವಿಜಯನಗರದ ಕಾಂಗ್ರೆಸ್ ಶಾಸಕರ ಅಭಿಪ್ರಾಯವನ್ನ ಅಸಮ್ಮತಿ ವ್ಯಕ್ತಪಡಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ ತಮ್ಮ ಪಕ್ಷದವರ ಬಗ್ಗೆ ಕಟುವಾಗಿ ಪ್ರತಿಕ್ರಿಯಿಸಿದ್ದಾರೆ. ಗವಿಯಪ್ಪ ಇದನ್ನ ಮಾಡಲು ಸಾಧ್ಯವಿಲ್ಲ, ಯಾವುದೇ ಗ್ಯಾರಂಟಿ ನಿಲ್ಲಿಸುವ ಪ್ರಶ್ನೆ ಇಲ್ಲ, ನಾವು ರಾಜ್ಯದ ಜನರಿಗೆ ಬದ್ಧರಾಗಿದ್ದೇವೆ, ಗ್ಯಾರಂಟಿಗಳನ್ನ ಮುಂದುವರಿಸುತ್ತೇವೆ ಮತ್ತು ಯಾರೂ ಧ್ವನಿ ಎತ್ತಲು ಸಾಧ್ಯವಿಲ್ಲ ಎನ್ನುವ ಮೂಲಕ ನೇರವಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆ ಹಂತ ಹಂತವಾಗಿ ಗ್ಯಾರಂಟಿಗಳ ಬಗ್ಗೆ ವಿರೋಧ ವ್ಯಕ್ತಪಡಿಸುವವರು ಕಾಂಗ್ರೆಸ್ನಲ್ಲೂ ಕೂಡ ಇದ್ದಾರೆ ಎನ್ನಲಾಗ್ತಿದೆ. ಗ್ಯಾರಂಟಿಗಳೇ ನಮ್ಮ ಅಧಿಕಾರದ ಬಲ ಎಂದುಕೊಂಡ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಇನ್ನು ಎಲ್ಲಿಯವರೆಗೆ 5 ಗ್ಯಾರಂಟಿಗಳನ್ನ ಎತ್ತಿ ಆಡಿಸುತ್ತಾರೆ ಎಂಬುದನ್ನ ಕಾಲವೇ ನಿರ್ಣಯಿಸಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.